ನಾನು ಈಗಾಗಲೇ ಒಳ ಮೀಸಲಾತಿ ಅಂತ ಇದೆಯಲ್ಲ, ಈಗಾಗಲೇ ಒಂದು ಆಯೋಗವನ್ನ ರಚನೆ ಮಾಡಿದ್ದೀನಿ. ನಾಗಮೋಹನ್ ದಾಸ್ ಅವರು ಅದರ ಅಧ್ಯಕ್ಷರಾಗಿದ್ದಾರೆ. ಅವರು ಇಂಟ್ರೀಮ್ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಒಳ ಮೀಸಲಾತಿ ಬಗ್ಗೆ ಯಾರು ಸಂಶಯ ಇಟ್ಟಬೇಕಾದಂತ ಅಗತ್ಯ ಇಲ್ಲ. ಸುಪ್ರೀಂ ಕೋರ್ಟ್ ವರದಿ ಕೊಟ್ಟಿರೋದ್ರಿಂದ ನಾವು ಅದನ್ನ ಪಾಲನೆ ಮಾಡಲೇಬೇಕು. ನಮ್ ಸರ್ಕಾರ ಅದನ್ನ ಜಾರಿ ಮಾಡ್ಲಿಕ್ಕೆ ಬದ್ಧವಾಗಿದೆ. ಆದ್ರೆ ವೈಜ್ಞಾನಿಕವಾಗಿ, ಸಂವಿಧಾನಾತ್ಮಕವಾಗಿ ಅದನ್ನ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ನಾಗಮೋಹನ್ ದಾಸ್ ಅವರು 2 ತಿಂಗಳು ಟೈಮ್ ಅನ್ನ ಕೇಳಿದ್ದಾರೆ. ನಾನು 2 ತಿಂಗಳು ಟೈಮ್ ಅನ್ನ ಕೊಟ್ಟಿದ್ದೇನೆ. ಆ ವರದಿ ಬಂದ ತಕ್ಷಣವೇ ನಾವು ಒಳ ಮೀಸಲಾತಿಯನ್ನ ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ, ಎಲ್ಲರಿಗೂ ನ್ಯಾಯ ಸಿಗೋ ರೀತಿಯಲ್ಲಿ ಮಾಡ್ತೇವೆ. ಸುಪ್ರೀಂ ಕೋರ್ಟ್ ಆದೇಶವನ್ನ ಪಾಲನೆ ಮಾಡ್ತೀವಿ. ನೋಡಪ್ಪ, ನೀವು ಬೇಡ ಅಂದ್ರೂ ನಾವು ಮಾಡ್ತೀವಿ. Because supreme court decision ಬಂದ ಮೇಲೆ ಮಾಡದೇ ಇರಕ್ ಆಗ್ತದೇನ್ರಿ? ಅದರಿಂದ ಯಾರು ಸಂಶಯ ಪಟ್ಕೋಬೇಡಿ, ಯಾರು ಹೋರಾಟ ಮಾಡಕ್ ಹೋಗ್ಬೇಡಿ. ಇದು 100ಕ್ಕೆ 100 ಬಡ್ತಿ ಮೀಸಲಾತಿನಲ್ಲಿ ಮಾಡ್ಬಿಡ್ತಾವ್ರೆ ಸರ್. ಬಡ್ತಿ ಮೀಸಲಾತಿ ಮಾಡ್ತಾ ಇಲ್ಲ ಆಂಜನೇಯ. ಒಂದ್ ವೇಳೆ ಮಾಡಿದ್ರೆ ನಿಲ್ಲಿಸ್ತೀವಿ. ಒಳ ಮೀಸಲಾತಿ ಆಗುವವರಿಗೆ ಉದ್ಯೋಗ ಸೆಲೆಕ್ಷನ್ ಇದೆಯಲ್ಲ, ಆ ಸೆಲೆಕ್ಷನ್ ಎಲ್ಲ ನಿಲ್ಲಿಸಿದೀವಿ. ಮಾಡಕ್ ಹೋಗಲ್ಲ. ಅದಕ್ಕೋಸ್ಕರನೇ ತ್ವರಿತವಾಗಿ ಮಾಡ್ಬೇಕು ಅಂತೇಳಿ ಬಡ್ತಿ ಮೀಸಲಾತಿನೂ ಮಾಡಲ್ಲ, ಸೆಲೆಕ್ಷನ್ ಮಾಡಲ್ಲ. ಬಂದ್ಮೇಲೆ ಒಳ ಮೀಸಲಾತಿ ಆದ್ಮೇಲೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಗೊತ್ತಾಯ್ತಲ್ಲ? ಇದನ್ನ ಮುನಿಯಪ್ಪನವರು ಬಂದು ಕಿವಿಗೆ ಹೇಳಿದ್ರು, ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. ನಾನು ಈಗಾಗ್ಲೇ ಒಳ ಮೀಸಲಾತಿ ಅಂತ ಇದೆಯಲ್ಲ, ಈಗಾಗಲೇ ಒಂದು ಆಯೋಗವನ್ನ ರಚನೆ ಮಾಡಿದ್ದೀನಿ. ನಾಗಮೋಹನ್ ದಾಸ್ ಅವರು ಅದರ ಅಧ್ಯಕ್ಷರಾಗಿದ್ದಾರೆ. ಅವರು ಇಂಟ್ರೀಮ್ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಒಳ ಮೀಸಲಾತಿ ಬಗ್ಗೆ ಯಾರು ಸಂಶಯ ಇಟ್ಟಬೇಕಾದಂತ ಅಗತ್ಯ ಇಲ್ಲ. ಸುಪ್ರೀಂ ಕೋರ್ಟ್ ವರದಿ ಕೊಟ್ಟಿರೋದ್ರಿಂದ ನಾವು ಅದನ್ನ ಪಾಲನೆ ಮಾಡಲೇಬೇಕು. ನಮ್ ಸರ್ಕಾರ ಅದನ್ನ ಜಾರಿ ಮಾಡ್ಲಿಕ್ಕೆ ಬದ್ಧವಾಗಿದೆ. ಆದ್ರೆ ವೈಜ್ಞಾನಿಕವಾಗಿ, ಸಂವಿಧಾನಾತ್ಮಕವಾಗಿ ಅದನ್ನ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ನಾಗಮೋಹನ್ ದಾಸ್ ಅವರು 2 ತಿಂಗಳು ಟೈಮ್ ಅನ್ನ ಕೇಳಿದ್ದಾರೆ. ನಾನು 2 ತಿಂಗಳು ಟೈಮ್ ಅನ್ನ ಕೊಟ್ಟಿದ್ದೇನೆ. ಆ ವರದಿ ಬಂದ ತಕ್ಷಣವೇ ನಾವು ಒಳ ಮೀಸಲಾತಿಯನ್ನ ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ, ಎಲ್ಲರಿಗೂ ನ್ಯಾಯ ಸಿಗೋ ರೀತಿಯಲ್ಲಿ ಮಾಡ್ತೇವೆ. ಸುಪ್ರೀಂ ಕೋರ್ಟ್ ಆದೇಶವನ್ನ ಪಾಲನೆ ಮಾಡ್ತೀವಿ. ನೋಡಪ್ಪ, ನೀವು ಬೇಡ ಅಂದ್ರೂ ನಾವು ಮಾಡ್ತೀವಿ. Because supreme court decision ಬಂದ ಮೇಲೆ ಮಾಡದೇ ಇರಕ್ ಆಗ್ತದೇನ್ರಿ? ಅದರಿಂದ ಯಾರು ಸಂಶಯ ಪಟ್ಕೋಬೇಡಿ, ಯಾರು ಹೋರಾಟ ಮಾಡಕ್ ಹೋಗ್ಬೇಡಿ. ಇದು 100ಕ್ಕೆ 100 ಬಡ್ತಿ ಮೀಸಲಾತಿನಲ್ಲಿ ಮಾಡ್ಬಿಡ್ತಾವ್ರೆ ಸರ್. ಬಡ್ತಿ ಮೀಸಲಾತಿ ಮಾಡ್ತಾ ಇಲ್ಲ ಆಂಜನೇಯ. ಒಂದ್ ವೇಳೆ ಮಾಡಿದ್ರೆ ನಿಲ್ಲಿಸ್ತೀವಿ. ಒಳ ಮೀಸಲಾತಿ ಆಗುವವರಿಗೆ ಉದ್ಯೋಗ ಸೆಲೆಕ್ಷನ್ ಇದೆಯಲ್ಲ, ಆ ಸೆಲೆಕ್ಷನ್ ಎಲ್ಲ ನಿಲ್ಲಿಸಿದೀವಿ. ಮಾಡಕ್ ಹೋಗಲ್ಲ. ಅದಕ್ಕೋಸ್ಕರನೇ ತ್ವರಿತವಾಗಿ ಮಾಡ್ಬೇಕು ಅಂತೇಳಿ ಬಡ್ತಿ ಮೀಸಲಾತಿನೂ ಮಾಡಲ್ಲ, ಸೆಲೆಕ್ಷನ್ ಮಾಡಲ್ಲ. ಬಂದ್ಮೇಲೆ ಒಳ ಮೀಸಲಾತಿ ಆದ್ಮೇಲೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ.
ಗೊತ್ತಾಯ್ತಲ್ಲ? ಇದನ್ನ ಮುನಿಯಪ್ಪನವರು ಬಂದು ಕಿವಿಗೆ ಹೇಳಿದ್ರು, ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ.